ಅರೆ ಲಕ್ಷ್ಮೀಂದು ಅಕ್ಕ, ನಿಮ್ದಕ್ಕೆ ನಾಳೆಗೆ ಮತ್ತೆ ಕೂಲಿಗೆ ಬರ್ತೀರೇ? ಏ ಇಲ್ ಕಣೆ ಪಾತಿ, ನಾಳೆ ಏನ್ ಮತ್ತೆ ಬರೋಕಿಲ್ಲ. ಇವತ್ತೊಂದಿನ ಮುಗಿಸ್ಕೊಂಡು ಹೋಗ್ತೀನಿ. ಇವತ್ತೇನು ಮುಗಿತತ್ತಲ್ಲ ಇದು. ಮತ್ತಿನ್ ನಾಳೆ ಯಾವ್ದು ಕೂಲಿಗೂ ಹೇಳಿಲ್ಲಪ್ಪ ನಾನು. ಲೇ ಬರ್ರಿ, ಒತ್ತಾತ್, ಇನ್ನೊಂದು ಈಟೈತ್ ಮುಗ್ಸೋಣ. ಆ ಪಾರಿಂದು ಅಕ್ಕ, ನಮ್ದಕ್ಕೆ ಬಂದ್ವಿ. ಇದ್ಯಾಕೆ ಒಜ್ಜಿ ಹಿಂಗ್ ಮಕ್ಕಂದತೆ? ಏ ಒಜ್ಜಿ ಎಲೆ ಅಡಿಕೆ ಹಾಕೊಂಡ್ ಕೂತ್ಕೊಂಡುತ್ತಾ ಒಂದ್ ಕ್ಷಣ ಹೊತ್ತು ಹಂಗೆ ಉಳ್ಕೊಂಡ್ ತಿನ್ಕೊಂಡ್ರೆ ನಿದ್ ಬಂದಂಗ ಆಗ್ತೈತೆ, ತಣ್ಣ ಗಾಳಿ ಬೀಸ್ತೈತಿ ಅಂತೇಳಿ ಹಂಗ್ ಮಕ್ಕಂದ ತಾಟೆ. ಹೌದಾ? ಸರಿ ಸರಿ, ಎದ್ದೊಳ್ಸ ಒಜ್ಜಿನ. ಗುಂಡಜ್ಜಿ, ಗುಂಡಜ್ಜಿ, ಗುಂಡುದಿಕ್ಕಿ ಅಜ್ಜಿ, ಗುಂಡುದಿಕ್ಕಿ ಅಜ್ಜಿ, ಅರೆ ಗುಂಡುದಿಕ್ಕಿ ಅಜ್ಜಿ, ಹೆದ್ದೇಳಿ ಹೆದ್ದೇಳಿ. ವಾ, ಮುಗೀತ್ ಬಿಡು. ಈ ಒಜ್ಜಿ ಚೆನ್ನಾಗಿ ನಿದ್ದೆ ಹೋಗ್ಬಿಟ್ಟತೆ. ಮಿಸ್ ಕಾಡಂಗೆ ಇಲ್ಲ. ಇನ್ನೇನ್ ಎದ್ದೇಳಲ್ ಬಿಡಿ ಒಜ್ಜಿ. ಅರೇ ಪಾಪ ಬಿಡಿ ಪಾರಿಂದು ಅಕ್ಕ, ಪಾಪ ಅಜ್ಜಿ ತುಂಬಾ ಸುಸ್ತಿಗೆ ಆಗಿದ್ದಾರೆ ನೋಡಿ, ಸ್ವಲ್ಪ ಹೊತ್ತಿಗೆ ನಿದ್ದೆಗೆ ಮಾಡ್ಲಿ ಬಿಡಿ. ಲೇ ಪಾತಿ, ನಾವು ಬಂದಿರೋದು ಕೂಲಿ ಕೆಲ್ಸಕ್ಕೆ, ಮಕ್ಕಂದು ವಿಶ್ರಾಂತಿ ಪಡೆಯಕ್ಕಲ್ಲ. ವಾಲ್ದೊಣ್ಣೆ ಏನಾರ ನೋಡಿದ್ರೆ ಇನ್ನೇನು ಉಂಡ್ ಮಕ್ಕನಕ್ ಬಂದಾರ ಇವರು, ಬದುಕ್ ಮಾಡೋದ್ ಬಿಟ್ಟು ಅಂತ ಬೈತಾನ ಆಟೆಯ. ಅರೇ ಪಾರಿಂದು ಅಕ್ಕ, ಅವ್ರದಕ್ಕೆ ಹೇಗೆ ನೋಡ್ತಾರೆ? ಅವ್ರದಕ್ಕೆ ಇಲ್ಲಿ ಬಂದೇ ಇಲ್ಲ. ಅವರು ಬಂದ್ಗೆ ಆಮೇಲೆ ಕೆಲ್ಸಗೆ ಮಾಡಿದ್ರೆ ಆಗುತ್ತೆ ಬಿಡಿ. ಅಲ್ಕಣೆ ಪಾತಿ, ಹೊಲ್ದಾರ್ ಯಾರು ಇಲ್ಲ ಅಂತ ಹೇಳಿ ಬದುಕ್ ಮಾಡೋದ್ ಬಿಟ್ಟು ಮಕ್ಕನಕ್ಕಾಕತ್ತ ಕೂಲಿ ಕೆಲ್ಸಕ್ಕೆ ಬಂದು? ಅಯ್ಯೋ, ನೀನ್ ಒಳ್ಳೆ ಹೇಳ್ತಿ ನೋಡ್. ಅರೇ ಏನ್ಗೆ ಆಗೋದಿಲ್ಲ, ಬನ್ನಿ ಪಾರಿಂದು ಅಕ್ಕ. ಸ್ವಲ್ಪ ವಿಶ್ರಾಂತಿಗೆ ಪಟ್ಕೊಂಡು ಆಮೇಲೆ ಕೆಲ್ಸಕ್ಕೆ ಮಾಡಿದ್ರು ಆಯ್ತೆ, ಬನ್ನಿ ಬನ್ನಿ. ಏನ್ಗೆ ಆಗೋದಿಲ್ಲ. ಆವಾಗಿಂದ ತುಂಬಾ ಕೆಲ್ಸಗೆ ಮಾಡಿದ್ವಿ ನೋಡಿ, ಇವಾಗ ತಾನೇ ಊಟ ಮಾಡಿದೀವಿ. ಊಟ ಆದ ತಕ್ಷಣಕ್ಕೆ ಕೆಲ್ಸಗೆ ಮಾಡಿದ್ರೆ ತುಂಬಾ ಸುಸ್ತಿಗೆ ಆಗುತ್ತೆ. ಬನ್ನಿ ಬನ್ನಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಆಮೇಲೆ ಕೆಲ್ಸಗೆ ಮಾಡಿದ್ರೆ ಆಯ್ತು. ಇನ್ನು ಕೆಲ್ಸ ಇನ್ನು ಸ್ವಲ್ಪ ಇದೆ ಅಷ್ಟೇ. ಏ ಅದೇ ಕಣೆ, ಇನ್ನು ಸ್ವಲ್ಪ ಐತೆ, ಮುಗಿಸ್ಕೊಂಡತ್ತ ಮನೆ ಕಡೆ ಹೋದ್ರ ಆತು ಅಂತ ನಾನು. ಅಯ್ಯ ಬಾರೆ ಕೀಳನಂತ ಆಮೇಲೆ. ಇನ್ನು ಸ್ವಲ್ಪ ಐತೆ, ಹೆಂಗಿದ್ರುವ ಎಲ್ಲರೂ ಸೇರ್ಕೊಂಡ್ ಮಾಡಿದ್ರು ಇವನೊಂದು ಅರ್ಧ ಗಂಟೆ ಕೆಲಸ. ಬಾ ಬಾ, ಒಂದ್ ಸ್ವಲ್ಪ ಹೊತ್ತು ಹಿಂಗೆ ಉಳ್ಕೊಂಡಿದ್ದು ಆಮೇಲೆ ಮಾಡ್ಕೊಂಡ್ರ ಆತು. ಅವಳೆತ್ಲಾಗ ಹೋದ್ಲು ಗಿರ್ಜಿ? ಅವಳ ಅಲ್ಲಿ ಇವನೋ ಹರಿತದ್ಲು ಕಣೆ ಗಿಡದಾಗೆ. ಬಾರಿ ಅಂದೆ, ಬರ್ತೀನಿ ನೋಡಿ ನೋಡಿ ಅಂದ್ಲು. ಅದ್ ಇವನ್ ಕಿತ್ಕೊಂತದ್ಲ ಇವನು, ನಾನು ಈ ಕಡೆ ಸುಮ್ ಬಂದೆ. ಹೌದಾ? ಅದ್ಯೋನ್ ಕಿತ್ಕೊಂತದ್ಲಿ ಅಂತದ? ಇವನ ಕಣೆ, ನನ್ಗೂ ಗೊತ್ತಿಲ್ಲ ಅದ್ಯೋನ್ ಕಿತ್ಕೊಂತದ್ಲ ಏನ. ನಾನು ನೋಡಕ್ ಹೋಗ್ಲಿಲ್ಲ, ಕೇಳಕ್ಕೂ ಹೋಗ್ಲಿಲ್ಲ. ಅದೇನೋ ಹರ್ಕೊಂತದ್ಲು, ನಾನು ಅದಕ್ಕೆ ಸುಮ್ ಬಂದೆ, ಅದೇನಾರು ಹರ್ಕೊಂಡ್ರು ಹರ್ಕೊಂಡ್ಲಿ ಅಂತಂದು. ಸರಿ ಹೋತ್, ಹೋಗ್ಲಿ ಬಾ, ಬರ್ತಾಳ ಅದೇನು ಹರ್ಕೊಂಡು. ಇವನ್ ಗುಂಡಜ್ಜಿ ಮರದ ನೆರಳ ತಂಪಾಗಿ ಮಕ್ಕಂಬಿಡ್ತು ನೋಡು. ಯಾ ಮರದ ನೆರಳೆ ಹಂಗೆ ಒಂದು ತಾಸತ್ ಕೂತ್ಕೊಂಡ್ರೆ ಸಾಕು, ನಿದ್ದೆ ಬಂದಂಗೆ ಆಕತಿ. ನನಗೂ ಯಾಕೆ ಒಂದೀಟು ಉಳ್ಕೆನಂಗೆ ಆಕೈತಿ. ನಾನು ಈ ಮರದ ನೆರಳಿನಾಗೆ ಒಂದು ಕ್ಷಣ ಹೊತ್ತು ಉಳ್ಕೆಂತೀನಿ. ಹ್ಞೂ ಸರಿ ಸರಿ, ಒಂದು ಕ್ಷಣ ಹೊತ್ತು ಹಿಂಗೆ ಮಕ್ಕಳ್ರಿ. ಹ್ಞೂ, ಬೇಗ ಬೇಗ ಎದ್ದು ಮುಗಿಸ್ಕೊಂಡು ಹೋಗೋಣಂತ್ರಿ. ಅಯ್ಯ, ನೀನು ಒಂದು ಕ್ಷಣ ಹೊತ್ತು ಮಕ್ಕಳೇ ಪಾತಿ, ನೀನ್ ಯಾಕಂಗ್ ಕೂತ್ಕೊಂಡಿಯಾ? ಅರೇ ಪಾರಿಂದು ಅಕ್ಕ, ನಮ್ದಕ್ಕೆ ಯಾಕೋ ನಿದ್ದೆಗೆ ಬರ್ತಾ ಇಲ್ಲ ಬಿಡಿ.
ಯಾಕೆ? ಒಂದ್ ಕ್ಷಣ ತುಳ್ಕೆ, ಏನೂ ಆಗಲ್ಲ. ಅರೇ, ನಮ್ದಕ್ಕೆ ಈ ಮಧ್ಯಾಹ್ನಗೆ ನಿದ್ದೆಗೆ ಬರೋದಿಲ್ಲ ಬಿಡಿ. ನಮ್ದಕ್ಕೆ ಎಲ್ಗೆ ಕೂತ್ರು ನಮ್ದಕ್ಕೆ ನಿದ್ದೆಗೆನೆ ಬರೋದಿಲ್ಲ. <laughs> ಹೌದೇನು? ಹಾ, ನಿಮ್ದಕ್ಕೆ ಮಲ್ಕೊಳ್ಳಿ. ನಮ್ದಕ್ಕೆ ಹೀಗೆ ಸ್ವಲ್ಪ ಹೊತ್ತು ಆರಾಮಾಗಿ ಕೂತಿರ್ತೀವಿ. ನಿಮ್ದಕ್ಕೆ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ. ನಿಮ್ದಕ್ಕೆ ಯಾಕೆ ಕೂತಿದ್ದೀರಾ? ಏ, ನನಗೂ ಯಾಕ ನಿದ್ದೆ ಬರುವಲ್ದು ಬಿಡೆ. ನಾನು ಈ ಮಧ್ಯಾಹ್ನದ ಹೊತ್ತು ಮಕ್ಕಂದ್ ಯಾವತ್ತು ರೂಢಿನೇ ಇಲ್ಲ. ನಾನು ಎಲ್ಲಿ ಕೂತ್ಕೊಂಡ್ರು ನನಗೇನು ಈ ಥರ ನಿದ್ದೆನು ಬರಲ್ಲಪ್ಪ. ಅರೇ ಸರಿ ಬಿಡಿ, ನಮ್ದಕ್ಕೆ ನಿದ್ದೆಗೆ ಬರ್ತಾ ಇಲ್ಲ, ನಿಮ್ದಕ್ಕೆ ನಿದ್ದೆಗೆ ಬರ್ತಾ ಇಲ್ಲ. ಅರೆ ಇವಾಗ ನಮ್ದಕ್ಕೆ ನಿಮ್ದಕ್ಕೆ ಏನ್ಗೆ ಮಾಡೋದು? ಇನ್ನೇನ್ ಮಾಡೋದು, ಒಂದ್ ಕ್ಷಣ ಹೊತ್ತು ಹಿಂಗೆ ಮಾತಾಡ್ಕೊಂಡು ಕೂತ್ಕೊಳೋದಾಟೆ. ಅರೆ ಪರಿಂದು ಅಕ್ಕ, ಏನಾದ್ರೂ ಹೇಳಿ. ಅಯ್ಯೋ, ಏನ್ ಹೇಳನ್ ಬಿಡೆ ಪಾತಿ. ಎಲ್ಲರ ಮನೆಗೂ ಇದ್ದವೇ ಅಲ್ಲ ಅತ್ತೆ ಸೊಸೆ ಜಗಳ ಅನ್ನೋದು. ಏನು ನಮ್ಮ ಮನೆದು ಒಂದೇನೆ, ಎಲ್ಲರ ಮನೆಗೂ ಇದ್ದವೆ. ಅದ್ನ ಹೇಳಿ ಒಂದು ಪ್ರಯೋಜನ ಬಿಡು, ಎಲ್ರಿಗೂ ಗೊತ್ತಿರೋದೇ. ಅರೇ ಹೌದು ಬಿಡಿ ಪರಿಂದು ಅಕ್ಕ, ಎಲ್ರದಕ್ಕೆ ಮನೆಗೆ ಜಗಳಾಗೆ ಇದ್ದಿದ್ದೆ ಬಿಡಿ. ಅತ್ತೆಗೆ ಸರಿ ಇಲ್ಲ ಅಂದ್ರೆ ಸೊಸೆಗೆ ಸರಿ ಇರಲ್ಲ, ಸೊಸೆಗೆ ಸರಿ ಇದೆ ಅತ್ತೆಗೆ ಸರಿ ಇರಲ್ಲ. ಬಿಡಿ ಬಿಡಿ. ಅದಕ್ಕೆ ಅದ್ ನೀವು ಹೇಳಕ್ ಹೋಗೋಣ ಅಂತ ಹೇಳಿ ಸುಮ್ಮನಾದೆ. ಅರೇ ಪಾರಿಂದು ಅಕ್ಕ, ನಿಮ್ದಕ್ಕೆ ಬರ್ರಿ ಅತ್ತೆ ಜಗಳಾಗೆ ಮಾಡ್ತಾರೆ. ನಮ್ದಕ್ಕೆ ಹಾಗೆ ಅಲ್ಲ, ನಮ್ದಕ್ಕೆ ಸುಮ್ಮನೆಗೆ ಇದ್ರೆ ಪ್ರಾಣಗೆ ಪ್ರಾಣಗೆ ತೆಗ್ದೇ ಬಿಡ್ತಾರೆ. ಯಪ್ಪ, ಹೌದೇನೆ ಪಾತಿ? ಏನ್ ಹೇಳ್ತಿದ್ಯಾ ಪಾತಿ? ಅರೇ ನಿಜಾಗೆ ಹೇಳ್ತಾ ಇರೋದು. ನಮ್ದಕ್ಕೆ ಅತ್ತೆ ಇದಾರಲ್ಲ, ತುಂಬಾ ವಿಲನ್ಗೆ ಇದ್ದಾರೆ, ವಿಲನ್ಗೆ. ಅಂಥದ್ದು ಏನ್ ಮಾಡಿದ್ರಿ? ಅರೆ ಪಾರಿಂದು ಅಕ್ಕ, ಒಂದು ದಿವ್ಸಕ್ಕೆ ಏನ್ಗೆ ಆಯ್ತು ಅಂದ್ರೆ, ನಮ್ದಕ್ಕೆ ಮತ್ತು ನಮ್ದಕ್ಕೆ ಅತ್ತೆಗೆ ತುಂಬಾಗೆ ಜಗಳಗೆ ಆಯ್ತು ನೋಡಿ. ಅದಕ್ಕೆ ನಮ್ದಕ್ಕೆ ಅತ್ತೆ ಇದಾರಲ್ಲ, ನಮ್ದಕ್ಕೆ ಮೇಲೆ ತುಂಬಾ ಸಿಟ್ಟಿಗೆ ಮಾಡ್ತಾರೆ. ಏನ್ಗೆ ಮಾತಾಡ್ಸಿದ್ರು ಸರಿಯಾಗಿ ಮಾತಾಡೋದೇ ಇಲ್ಲ ನೋಡಿ. ಅದಕ್ಕೆ ಅವ್ರು ಏನ್ಗೆ ಮಾಡಿದ್ರು ಗೊತ್ತೇ? ನಾನು ಕಪಡಾಗೆ ವಾಶ್ಗೆ ಮಾಡಿ ಬಿಸಿಲಿಗೆ ಹಾಕಿದ್ದೆ ನೋಡಿ. ಅವರು ಏನ್ಗೆ ಮಾಡಿದ್ರು ಅಂದ್ರೆ, ಕಪಡಾಗೆ ಸಂಜೆಗೆ ತರ್ತಾರೆ ನೋಡಿ, ತರೋದಕ್ಕೆ ಹೋಗಿದ್ದಾರೆ. ತಗೋಬೇಕಾದ್ರೆ ಅಲ್ಲಿ ಹಾವ್ಗೆ ಬಂದು ಕಪಡಾಗೆ ಸೇರ್ಕೊಂಡ್ಬಿಟ್ಟಿದೆ ನೋಡಿ. ಅವ್ರದಕ್ಕಿ ಕಪಡಾಗೆ ಹಾವ್ಗೆ ಇದ್ದಿದ್ದು ನೋಡಿದ್ದಾರೆ, ಆದ್ರೆ ಅವರು ಅದನ್ನ ತೆಗ್ದಿಲ್ಲ ನೋಡಿ. ಯಾರ್ದಕ್ಕೂ ಹೇಳಿಲ್ಲ ನೋಡಿ. ನಮ್ದಕ್ಕೆ ಅದು ಕಚ್ಲಿ ಅಂತ ಹೇಳಿ ಕಪಡಾಗೆ ಹಾಗೇನೆ ತಗೊಂಬಂದು ಒಳಗೆ ಹಾಕ್ಬಿಟ್ಟಿದ್ದಾರೆ ನೋಡಿ. ಆ ಕಪಡ ದುಕ್ಕಿ ಹಾವ್ಗೆ ಬಂದು ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ. ಹೌದೇನೆ ಪಾತಿ? ಆಮೇಲೆ ಏನ್ ಮಾಡ್ದೆ? ಅರೇ ಆಮೇಲೆ ಏನ್ಗೆ ಮಾಡೋದು ಪರಿಂದು ಅಕ್ಕ, ನಮ್ದಕ್ಕೆ ಕಪಡಾಗೆ ಹಾವ್ಗೆ ಇದೆ ಅಂತ ಹೇಳಿ ನಮ್ದಕ್ಕೆ ಗೊತ್ತಿಗೆ ಆಗಿಲ್ಲ ನೋಡಿ. ನಮ್ದಕ್ಕೆ ಬಟ್ಟೆಗೆ ನಾವು ತುಂಬಾಗೆ ಎಲ್ಲ ಫೋಲ್ಡ್ಗೆ ಮಾಡ್ತಾ ಇದ್ವಿ ನೋಡಿ. ಆಗ ನಮ್ಗೆ ಆ ಕಡೆಯಿಂದ ಈ ಕಡೆಯಿಂದ ಬುಸ್ ಬುಸ್ ಬುಸ್ಗೆ ಅಂತ ಕೇಳಿಸ್ತಾ ಇತ್ತು. ನಾನು ಕಪಡಾಗೆ ನೋಡ್ತೀನಿ, ಕಪಡಾಗೆ ಏನು ಕಾಣ್ತಾ ಇಲ್ಲ, ಎಲ್ಲಿಂದ ಬರ್ತಾ ಇದೆ ಈ ಬುಸ್ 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 ಅಂತ ಅಂತ ಹೇಳಿ ಯೋಚನೆಗೆ ಮಾಡ್ತಾ ಇದ್ದೆ.
ಆಮೇಲೆ ಏನತ್ತೆ ಪಾತಿ, ಹಂಗಾರ ಹಾವು ಕಚ್ಬಿಡ್ತಾ? ಅರೇ ಇಲ್ಲ ಪಾರಿಂದು ಅಕ್ಕ, ನಿಮ್ದಕ್ಕೆ ಸ್ವಲ್ಪ ಕೇಳಿಸ್ಕೊಳ್ಳಿ. ನಮ್ದಕ್ಕೆ ಹಾವ್ಗೆ ಏನ್ಗೆ ಮಾಡ್ಲಿಲ್ಲ. ಹಾ, ಮತ್ತೆ ನಿನ್ಗೆ ಹೆಂಗ್ ಗೊತ್ತಾತೆ ಅದ್ರಾಗ ಹಾವೈತೆ ಅಂತ ಹೇಳಿ ಮತ್ತೆ? ಅರೇ ಕೇಳಿ ಪಾರಿಂದು ಅಕ್ಕ, ಅದಕ್ಕೆ ಹೇಳ್ತೀವಿ ನೋಡಿ. ನಮ್ದಕ್ಕೆ ಅಲ್ಲಾಗೆ ನಮ್ಮನ್ನ ಕಾಪಾಡ್ಗೆ ಬಿಟ್ರು. ನಮ್ದಕ್ಕೆ ಏನ್ಗೆ ಆಗಿಲ್ಲ. ನಮ್ದಕ್ಕೆ ನಾವು ಕೆಟ್ಟದ್ಗೆ ಮಾಡಿದ್ರೆ ನಮ್ದಕ್ಕೆ ಹಾವಿಗೆ ಕಡ್ದ್ ಬಿಡ್ತಿತ್ತು. ನಮ್ದಕ್ಕೆ ನಾವು ಏನ್ಗೆ ಕೆಟ್ಟದ್ಗೆ ಮಾಡಿಲ್ಲ ನೋಡಿ. ಅಲ್ಲಾಗೆ ನಮ್ಮನ್ನ ಕಾಪಾಡ್ಗೆ ಬಿಟ್ರು. ಅಯ್ಯ, ಅದೇ ಹೆಂಗೆ ಹೆಂಗ್ ಕಾಪಾಡ್ತು? ಮತ್ ನೀನು ಬುಸ್ ಬುಸ್ ಅಂತೈತೆ ಬಟ್ಟೆ ಒಳಗೆ ಅಂತ ಹೇಳ್ದೆ. ಮತ್ ಹೆಂಗ್ ಗೊತ್ತಾತ್ ನಿನಗೆ? ಅರೇ ಹೇಳ್ತೀನಿ ಇರ್ರಿ ನಮ್ದಕ್ಕೆ ಏನ್ಗೆ ಆಯ್ತು ಅಂತ. ಹ್ಞೂ, ಹೇಳು ಹೇಳು. ಅರೇ ಏನ್ಗೆ ಆಯ್ತು ಅಂದ್ರೆ ಪಾರಿಂದು ಅಕ್ಕ, ನಮ್ದಕ್ಕೆ ಕಪಡಾಗೆ ನಾವು ಫೋಲ್ಡ್ಗೆ ಮಾಡೋಣ ಅಂತ ರೂಮ್ಗೆ ಹೋದ್ವಿ ನೋಡಿ. ಆಗ ರೂಮ್ಗೆ ತುಂಬಾ ಬುಸ್ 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 ಅಂತ ಸೌಂಡ್ಗೆ ಬರ್ತಾ ಇದೆ ನೋಡಿ. ಹಾ, ತುಂಬಾ ತುಂಬಾ ಜಾಸ್ತಿ ಸೌಂಡ್ಗೆ ಬರ್ತಾ ಉಂಟು. ಹೌದೇನೆ ಪಾತಿ? ಆಮೇಲೆ ಏನ್ ಮಾಡಿದೆ? ನಿನಗದು ಹಾವಂತ ಗೊತ್ತಾತಾ? ಅರೇ ಗೊತ್ತಾಯ್ತು ಪಾರಿಂದು ಅಕ್ಕ, ಅದು ಹಾವ್ಗೆ ತುಂಬಾ ಸೌಂಡ್ಗೆ ಮಾಡ್ತಿತ್ತು ನೋಡಿ. ಹಾ, ಬುಸ್ ಬುಸ್ ಅಂತ. ನಮ್ದಕ್ಕೆ ಎಲ್ಲಿಂದಗೆ ಬರ್ತಾ ಇದೆ ಈ ಬುಸ್ ಬುಸ್ ಸೌಂಡ್ಗೆ ಅಂತ ನಮ್ದಕ್ಕೆ ನಾವು ಹುಡ್ಕೋದಿಕ್ಕೆ ನೋಡಿದ್ವಿ. ಆಮೇಲೆ? ಅರೇ ಆಮೇಲ್ಗೆ ಅಯ್ಯ ಅಯ್ಯ, ಹೇಳಿದ್ನಿ ಎಷ್ಟ್ ಸಲ ಹೇಳ್ತೀಯ ಪಾತಿ ಬುಸ್ ಬುಸ್ ಅಂತ? ಅದೇ ಹೇಳು, ಬುಸ್ ಬುಸ್ ಆದ್ಮೇಲೆ ಏನಾತು ಅಂತ. ಪಾರಿಂದಕ್ಕ, ಬುಸ್ ಬುಸ್. ಏ, ಅದ್ನೇ ಎಷ್ಟ್ ಸಲ ಹೇಳ್ತೀಯ ಪಾತಿ? ಅದ್ನೇ ನಾನು ಹೇಳ್ತಾ ಇರೋದು, ಬುಸ್ ಬುಸ್ ಅಂತ ಅಂದಾದ್ಮೇಲೆ ಏನಾತು ಅಂತ ಹೇಳಿ. ನೀ ನೋಡಿದ್ರೆ ಅದ್ನೇ ಬುಸ್ ಬುಸ್ ಅಂತ ಒಂದ್ 10 ಸಲ ಹೇಳೇ ಹೇಳ್ತಿದೀಯ. ಮುಂದಕ್ಕೆ ಹೇಳ್ಬಾರ್ದ ಏನು ಅಂತ ಹೇಳಿ? ಈಗ ನೋಡಿದ್ರೆ ಬಾಯಿ ಬೇರೆ ತೆರ್ಕೊಂಡಿದೀಯ. ಏನೇ ಪಾತಿ? ಪಾರಿಂದಕ್ಕ, ಬುಸ್ ಬುಸ್. ಅಯ್ಯಯ್ಯ ಪಾತಿ, ಮುಂದಕ್ಕೆ ಹೇಳೆ. ಅರೇ ಕ್ಯಾ ಹಲ್ಲ, ಇವ್ರದಕ್ಕೆ ಹೇಗೆ ಹೇಳೋದು? ಅಲ್ಲಿ ಹಾವ್ಗೆ ಬಂದಿದೆ ಅಂತ ಹೇಳಿ. ಅರೇ ನಮ್ದಕ್ಕೆ ಹೇಗೆ ಹೇಳೋದು? ಲೇ ಪಾತಿ, ಏಳದಿದ್ರೆ ಏಳು, ಸುಮ್ನೆ 28 ಸಲ ಬುಸ್ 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 ಅನ್ಬೇಡ. ಮುಂದಕ್ಕೆ ಏಳು ಅಂತ ನಾನು ಹೇಳಿದ್ರೆ ಮತ್ತೆ ಅದೇ ಬುಸ್ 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 ಅಂತಾಳೆ. ಅರೇ ಪಾರಿಂದು ಅಕ್ಕ, ನಮ್ದಕ್ಕೆ ಹೆಂಗೆ ಹೇಳೋದು? ನೀವು ಹಿಂದೆಗೆ ನೋಡಿ, ನೀವು ಹಿಂದೆಗೆ ನೋಡಿ. ಅಯ್ಯ, ಏನ್ ಹಿಂದೆಗೆ ನೋಡಿ, ಹಿಂದೆಗೆ ನೋಡಿ, ಹಿಂದೆಗೆ ನೋಡಿ? ನನ್ಗೇನ್ ಹಿಂದಿ ಬರ್ತತಾ? ಅರೇ ಪಾರಿಂದು ಅಕ್ಕ, ಹಿಂದೆ ಹಿಂದೆಗೆ, ಹಿಂದೆ ಹಿಂದೆ, ಹಿಂದೆ ತಿರುಗಿ ನೋಡಿ, ಅಲ್ಲ, ಹಿಂದೆ ತಿರುಗಿ ನೋಡಿ. ಅಯ್ಯೋ, ಏನೈತೆ ಹಿಂದೆ ಅಂತದು? ಅಯ್ಯೋ ಪಾದಿಂದು ಅಕ್ಕ, ಹಿಂದೆ ತಿರುಗಿ ನೋಡಿ. ನೀವು ಸ್ವಲ್ಪ ಮಾರಿದ್ರೆ ನಿಮ್ದಕ್ಕೆ ಹಾವ್ಗೆ ಕಚ್ಕೆ ಬಿಡುತ್ತೆ. ಆ? ಆವ? ಅಲ್ಕನೆ ಪಾತಿ, ಯೂಟತನ ನಿಮ್ ಮನೆಗೆ ಅದೇನೋ ಹಾವು ಬಂದಿತ್ತು, ಬಟ್ಟೆ ಚೀರ್ಕೊಂಡಿತ್ತು ಅಂತ ಸ್ಟೋರಿ ಹೇಳ್ತಿದ್ದೆ. ಅದನ್ನ ಅರ್ಧ ಬರ್ದಕ್ಕೆ ನಿಲ್ಸ್ಬಿಟ್ಟು ಈಗೆಲ್ಲ ನಿನಗೆ ಹಾವು ಕಚ್ಚತಿ ಅಂತ ಹೇಳ್ತೀಯ. ಅಯ್ಯೋ, ಏನಾರು ಹೇಳ್ದಿದ್ರೆ ನಾಟಿಗೆ ಹೇಳ್ಬೇಕಣೆ ಪಾತಿ. ಸುಮ್ನೆ ಹಿಂಗೆ ಬ್ಯಾಡ್ಲುದೆಲ್ಲ ಹೇಳ್ಕೊಂಡ್ ಕುತ್ಕೋಬಾರ್ದು. ನಿನ್ನ ಹತ್ರ ಮಾತಾಡ್ಕೊಂತ ಕುತ್ಕೊಂಡ್ಮೇಲೆ ನಾನು ಬದುಕಿಲ್ದಿರ್ತಾರೆ. ಪಾರಿಂದು ಅಕ್ಕ, ನಿಜವಾಗ್ಲೂ ಹಾವ್ಗೆ ಬಂದ್ಬಿಟ್ಟಿದೆ. ನಿಮ್ದಕ್ಕೆ ತಿರುಗಿ ತಿರುಗಿ ನೋಡಿ. ಏನ್ ಹೇಳ್ತಿದ್ಯಾ ಪಾತಿ? ನೋಡಿ. ಪಾತಿ, ಎಲ್ಲರನ್ನು ಎದ್ದಳ್ಸೆ, ಹಾವು ಬಂದ್ಬಿಟ್ಟಿದೆ, ಎದ್ದಳ್ಸೆ. ಅರೇ, ನಮ್ದಕ್ಕೆ ತುಂಬಾ ಭಯಗೆ ಆಗ್ತಾ ಇದೆ. ಹೌದಕ್ಕೆ ಈ ಕಡೆಗೆ ನೋಡ್ತಾ ಇದೆ. ಅರೇ, ಏನ್ಗೆ ಮಾಡೋದು? ಅರೇ, ಲಕ್ಷ್ಮಿಂದು ಅಕ್ಕ, ಲಕ್ಷ್ಮಿಂದು ಅಕ್ಕ. ಪಾತಿ, ಮೆಲ್ಲ ಕರಿಯೇ, ಹಾವು ಈ ಕಡೆಗೆ ನೋಡ್ತಾ ಐತೆ. ಅಯ್ಯಯ್ಯೋ, ನೀನ್ ಮಾಡ ಬಾಯಿಗೆ ಹಾವು ಬಂದು ಕಚ್ಕಿಚ್ಬಿಟ್ಟಿತ್ತು. ಅಯ್ಯಯ್ಯೋ, ಹಾವು ಬುಸ್ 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 ಅಂತೈತೆ. ಗುಂಡಜ್ಜಿ, ಗುಂಡಜ್ಜಿ, ಎದ್ದಳಜ್ಜಿ, ಗುಂಡಜ್ಜಿ, ಗುಂಡಜ್ಜಿ, ಆವ್, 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 ಆವ್. ಏ, ಯೋನಂಗೆತ್ರೆ ಇಬ್ರು ಯಾಕಂಗ ಆಡ್ತಿದಿರಿ? ಒಂದ್ ಕ್ಷಣವತ್ ಮಕ್ಕನನ ಅಂದ್ರೆ ಯಾಕಂಗ ಆಡ್ತಿದಿರಿ? ಅರೇ, ಲಕ್ಷ್ಮಿ ಅಕ್ಕ, ಎದ್ದಳಿಗೆ, ಬೇಗ ಎದ್ದಳಿ, ಹಾವ್ಗೆ ಬಂದ್ಬಿಟ್ಟಿದೆ, ಹಾವ್ಗೆ ಬಂದ್ಬಿಟ್ಟಿದೆ. ಹಾ, ಹಾವ? ಎಲ್ಲೆ ಪಾತಿ? ಅಯ್ಯೋ, ಹಾವು! ಅಯ್ಯೋ, ಹಾವು ಬಂದೈತೆ. ಅಯ್ಯೋ, ಗುಂಡಜ್ಜಿ, ಎದ್ದಳಜ್ಜಿ, ಹಾವು ಬಂದೈತೆ. ಅಯ್ಯೋ ಅಂದ್ರೆ ನಿಮ್ದು ದಾನ್ಲಿ. ಅಯ್ಯೋ, ಅವಾಗಿಂದ ವಟ ವಟ ಅಂತಾನೆ ಇದೀರಲ್ರಿ. ಅಯ್ಯೋ, ಒಂದ್ ಕ್ಷಣವ ತಣ್ಣ ಗಾಳಿ ಮಕ್ಕನನ ಅಂದ್ರೆ, ಅಯ್ಯೋ, ಅಯ್ಯೋ, ಯಾವಾಗಿಂದ ಗುಂಡಜ್ಜಿ ಗುಂಡಜ್ಜಿ ಅಂತಾನೆ ಇದ್ದೀರ. ಅಯ್ಯೋ, ಏನಾಗೈತ್ರಿ? ಗುಂಡಜ್ಜಿ, ಇನ್ನೊಂದ್ ಕ್ಷಣವತ್ತು ಅಂತ ಹೇಳಿ, ನೀನೇನಾರು ಇನ್ನು ಇಲ್ಲೇ ಮಕ್ಕಂಡಿದ್ರೆ ಪರ್ಮನೆಂಟ್ ಆಗಿ ಮಕ್ಕಂಡ್ಬಿಡ್ತೀಯ ಇಲ್ಲೇ. ಆ? ಅದ್ಯಾಕೆ? ಅಯ್ಯಯ್ಯೋ, ಅದ್ಯಾಕೆ ಅಂತ ಎದ್ಬಿಟ್ಟು ಒಂದಿಟ್ ನೋಡಜ್ಜಿ, ಎದ್ದಳಜ್ಜಿ ಬೇಗ. ಥು, ಯೋನ್ ಹೆಂಗುಸ್ರ ಏನ, ಮಕ್ಕನಕ್ಕೂ ಬಿಡಲ್ಲ. ಅಯ್ಯೋ ಅಂದ್ರೆ? ಅಯ್ಯೋ ಅಜ್ಜಿ, ನಿನ್ ಕಣ್ಣಿಗೆ ಕಾಣ್ತಿಲ್ವೇ? ಅಲ್ಲಿ ನೋಡಲ್ಲಿ, ಹಾವು ಬಂದ್ಬಿಟ್ಟತೆ, ಹಾವು. ಹಾ?
ಹಾವು, ಹಾವು, ಅಯ್ಯೋ, ಹಾವು ಬಂದೈತೆ ಅಂತ ಇಲ್ಲೇ ಕುತ್ಕೊಂಡಿರಲ್ಲ. ಓಡ್ರೆ, ಓಡ್ರೆ. ಅರೇ ಗುಂಡುದಿಕ್ಕಿ ಅಜ್ಜಿ, ನಮ್ದಕ್ಕೆ ಎಲ್ಲಾರ್ದಕ್ಕೆ ಓಡ್ಗೆ ಹೋದ್ರೆ ಹಾವು ನಮ್ದಕ್ಕೆ ಹಿಂದೆಗೆ ಗಮನಿಸ್ಕೊಂಡು ಬಂದ್ಬಿಟ್ರೆ ಹೆಂಗೆ ಮಾಡೋದು? ಅಯ್ಯೋ, ಹಂಗಂತ ಇಲ್ಲೇ ಕೂತಿದ್ರೆ ಹಾವು ಬಂದ್ ಕೊಚ್ಬಿಡ್ತೈತೆ ಆಟೆಯ. ನೋಡ್ರಿ, ಓಡೋಗಣ ಇಲ್ಲಿಂದ. ಅರೆ ಅಜ್ಜಿ, ನಮ್ದಕ್ಕೆ ಓಡ್ಗೆ ಹೋದ್ರೆ ಹಾವ್ಗೆ ಹಿಂದೆಗೆ ಬಂದ್ಬಿಟ್ರೆ ಹೆಂಗೆ ಮಾಡೋದು? ಅರೇ, ಮೊದ್ಲಿಗೆ ಹಾವ್ಗೆ ಸುಮ್ನೆಗೆ ಹಾವ್ಗೆ ಮಲ್ಕೊಂಡ್ಬಿಡುತ್ತೆ ನೋಡಿ. ಹಾ, ಇದು ಹೆಂಗೆ ಮಾಡ್ತಾರೆ ನೋಡಿ. ಅದ್ ಹೆಂಗೆ ಸೌಂಡ್ಗೆ ಮಾಡಿದ್ರೆ ಹಾವ್ಗೆ ಮಲ್ಕೊಂಡ್ಬಿಡುತ್ತೆ ನೋಡಿ. ಹೆಂಗೆ ಸೌಂಡ್ ಅದು? ಹಾ, ಪುಂಗಿಗೆ ಸೌಂಡ್ಗೆ ಮಾಡಿದ್ರೆ ಹಾವ್ಗೆ ಮಲ್ಕೊಂಡ್ಬಿಡುತ್ತೆ. ಆವಾಗ ನಾವು ಇಲ್ಲಿಂದ ಹೋಗೋದಕ್ಕೆ ಆಗುತ್ತೆ. ಅರೆ ಅಜ್ಜಿ, ಪುಂಗಿಗೆ ಸೌಂಡ್ಗೆ ಮಾಡಿ. ಏ ಪಾತಿ, ಏನ್ ಮಾತಾಡ್ತಿದ್ಯಾ? ನನ್ನನ್ನೇನ್ ಪುಂಗಿ ಮಾಡ್ಕೊಂಡ್ಬಿಟ್ಟಿದ್ಯಾ ಪುಂಗಿ ಸೌಂಡ್ ಮಾಡಕ್ಕೆ? ಅಯ್ಯೋ ಅಯ್ಯೋ ಅಯ್ಯೋ, ಮೊದ್ಲು ಇಲ್ಲಿಂದ ಓಡೋಗ ನಡ್ರಿ. ಅಜ್ಜಿ, ಪಾತಿ ಹೇಳ್ದಂಗೆ ಹಾವು ನಮ್ಮನ್ನೇ ನೋಡ್ತೈತೆ. ನಾವ್ ಏನಾದ್ರೂ ಇಲ್ಲಿಂದ ಹಿಂಗ್ ಓಡೋಗಕ್ ಹೋದ್ರೆ ಅದ್ ಹಿಂದೆ ಬಂದ್ ಕೊಚ್ಬಿಟ್ರೆ ಏನ್ ಮಾಡೋದು? ಪಾತಿ ಹೇಳ್ದಂಗೆ ಪುಂಗಿ ಊದಿದ್ರೆ ಮಕ್ಕಂಬೋದೇನ ಹಾವು. ಅಯ್ಯೋ, ಹಾವು ನೋಡಜ್ಜಿ ಬುಸ್ ಅಂತೈತಿ. ಯೋನಜ್ಜಿ ಮಾಡೋದೀಗ? ಈಗ ಏನಾದ್ರೂ ಪುಂಗಿ ಊದ್ಲಿಲ್ಲ ಅಂದ್ರೆ ಹಾವು ನಮ್ಮನ್ ಕೊಚ್ಚೆ ಬಿಡ್ತೈತೆ ಆಟೆ. ಅಯ್ಯೋ, ಈ ಜೀವ ಉಳಿಸ್ಕೆನ ನೋಡದ್ ಬಿಟ್ಟು ಪುಂಗಿ ಅಂತಾಳೆ. ಪುಂಗಿ ಎಲ್ಲಿಂದ ಹಿಡ್ಕೊಂಡ್ ಬರೋದೆ? ಅರೇ, ನಿಮ್ದಕ್ಕೆ ಯಾರ್ದಕ್ಕೆ ಬಯಕೆ ಪಡ್ಬೇರಿ. ಹಾ, ನಮ್ದಕ್ಕೆ ನಾವು ಪುಂಗಿಗೆ ಹುತ್ತೀವಿ ನೋಡಿ, ಪುಂಗಿಗೆ ಸೌಂಡ್ಗೆ ಮಾಡ್ತೇವೆ ನೋಡಿ. ಆ, ಪುಂಗಿ ಸೌಂಡ್ ಮಾಡ್ತೀಯಾ? ನಿನಗೆ ಪುಂಗಿ ತರ ಸೌಂಡ್ ಮಾಡಕ್ ಬರ್ತೈತೇನ ಪಾತಿ? ಅರೇ, ನಮ್ದಕ್ಕೆ ಸ್ವಲ್ಪ ಹಾಗೆ ಗೊತ್ತು ಪುಂಗಿ ಸೌಂಡ್ಗೆ ಹೇಗೆ ಇರುತ್ತೆ ಅಂತ. ಇರ್ರಿ ಇರ್ರಿ, ನಮ್ದಕ್ಕೆ ಈಗ ಪುಂಗಿಗೆ ಸೌಂಡ್ಗೆ ಮಾಡ್ತೀವಿ, ಅದು ಹಾಗೆ ಮಲ್ಕೊಂಡು ಬಿಡುತ್ತೆ. ಆ, ನಮ್ದಕ್ಕೆ ಎಲ್ಲಾರ್ದಕ್ಕೆ ಇಲ್ಲಿಂದ ಎಸ್ಕೇಪ್ಗೆ ಆಗಿ ಬಿಡೋಣ. ಹಾ. ಅಯ್ಯಯ್ಯಯ್ಯಯ್ಯಯ್ಯ, ಬುಸ್ ಅಂತ ಹಾವು. ಅದೇ ಒಂದ್ ಸೌಂಡ್ ಮಾಡೇ ಪಾತಿ. ಅಯ್ಯಯ್ಯಯ್ಯೋ. ಹಾ ಹಾ, ನಮ್ದಕ್ಕೆ ಮಾಡ್ತಾವು ಮಾಡ್ತಾವು. ಲೂಳು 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 ಲೂಳು. ಲೇ ಪಾತಿ, ಇದ್ನ್ಯಾರ ಪುಂಗಿ ಸೌಂಡ್ ಅಂದರೇನೆ? ಬೆಳಗ್ಗೆ 9 ಗಂಟೆ ಬಸ್ ಹೋಗತ್ತಲ್ಲ, ಹಂಗೆ ಸೌಂಡ್ ಮಾಡ್ತಿದ್ಯಲ್ಲೇ. ಅಯ್ಯಯ್ಯೋ, ಈ ನಿನ್ ಸೌಂಡಿಗೆ ಆ ಮಲ್ಕೊಳ್ಳೋದಲ್ಲ, ಯೋದ್ ಬಂದ್ ಗೊಮಸ್ಕೊಂಬಂದ್ ಕಚ್ಚದೆಯ. ಅರೇ, ನಮ್ದಕ್ಕೆ ಇನ್ನೊಂದ್ಸಲಿಗೆ ಸೌಂಡ್ಗೆ ಮಾಡ್ತೀವಿ. ಇರ್ರಿ ಇರ್ರಿ, ಹಾವ್ಗೆ ಮಲ್ಕೊಂಡೆ ಬಿಡುತ್ತೆ. ಲೂಳು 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 ಲೂಳು. ಇವಳು ಸೌಂಡಿಗೆ ಆ ಹತ್ರನೇ ಬಂದ್ಬಿಡ್ತು. ಓಡ್ರಿ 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 ಓಡ್ರಿ. ಓಡ್ರಿ ಓಡ್ರಿ ಓಡ್ರಿ. ಪುಂಗಿ ಸೌಂಡು ಅಂತ ಹೇಳಿ ಈ ಪಾತಿ ಬಸ್ ಸೌಂಡ್ ಮಾಡ್ಬಿಟ್ಟು ಅವನೇ ಎದ್ದೇಳಿಸ್ಬಿಟ್ಲು. ಅಯ್ಯಯ್ಯಪ್ಪ, ಓಡ್ರಿ ಓಡ್ರಿ ಓಡ್ರಿ.